ಕೈ ಶಾಸಕ ರವಿ ಗಾಣಿಗ ಸ್ಫೋಟಕ ಸುಳಿವು. BJP 100 ಕೋಟಿ ಆಫರ್ಗೆ ಸಾಕ್ಷ್ಯ ಸಿಕ್ಕೇ ಬಿಡ್ತಾ? HDKಗೆ ಡಿಸಿಎಂ ಡಿಕೆಶಿ ಖಡಕ್ ಕ್ಲಾಸ್. 100 ಕೋಟಿ ಆಫರ್. congress ನಿಂದ 50 ಶಾಸಕರನ್ನ ಸೆಳೆಯೋಕೆ BJP ಪ್ರತಿ ಶಾಸಕರಿಗೆ 100 ಕೋಟಿ ಆಫರ್ ಕೊಟ್ಟಿತ್ತು ಅಂತೇಳಿ ಇತ್ತೀಚೆಗೆ ಕೈ ಶಾಸಕ ರವಿಕುಮಾರ್ ಗಾಣಿಗ ಗಂಭೀರ ಆರೋಪ ಮಾಡಿದ್ರು. ಈ ಆರೋಪಕ್ಕೆ ಸೂಕ್ತ ಸಾಕ್ಷ್ಯಾಧಾರ ತಮ್ಮ ಬಳಿ ಇದೆ ಅಂತೇಳಿದ್ರು. ಆ ಸಾಕ್ಷ್ಯ ಬಿಡುಗಡೆಗೆ ಇದೀಗ ಕೌಂಟ್ ಡೌನ್ ಶುರುವಾಗಿದೆ. ಹಾಗಾದ್ರೆ BJP ನಾಯಕರು ಸತ್ಯ ಹರಿಶ್ಚಂದ್ರನ ತುಂಡುಗಳ HDK ವಿರುದ್ಧವೂ ಡಿಸಿಎಂ ಡಿಕೆಶಿ ಖಡಕ್ ಕ್ಲಾಸ್ ತಗೊಂಡಿದ್ದಕ್ಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. congress ನ 50 ಶಾಸಕರನ್ನ BJP ಗೆ ಸೆಳೆಯೋಕೆ ಕೆಲ BJP ಪರ ಬ್ರೋಕರ್ಗಳು ಪ್ರತಿ ಶಾಸಕರಿಗೆ 100 ಕೋಟಿ ರೂಪಾಯಿ ಆಫರ್ ಮಾಡ್ತಿದ್ದಾರೆ ಅಂತೇಳಿ ಇತ್ತೀಚೆಗೆ ಶಾಸಕ ರವಿಕುಮಾರ್ ಗಾಣಿಗ ಗಂಭೀರ ಆರೋಪ ಮಾಡಿದ್ರು. ಇದಕ್ಕೆ BJP ನಾಯಕರು ತಿರುಗೇಟನ್ನ ಕೊಟ್ಟಿದ್ರು. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಈ ರೀತಿ ಅಪಪ್ರಚಾರ ಮಾಡುತ್ತಿರುವ congress ಶಾಸಕ ರವಿಕುಮಾರ್ ಗಾಣಿಗ ವಿರುದ್ಧ ಮಾನಹಾನಿ ಮೊಕದ್ದಮೆ ಹಾಕೋದಾಗಿ ಎಚ್ಚರಿಸಿದ್ರು. ಆದ್ರೀಗ ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಶಾಸಕ ರವಿಕುಮಾರ್ ಗಾಣಿಗ, BJP ಯಲ್ಲಿ ಕೆಲ ಬ್ರೋಕರ್ಗಳು congress ಶಾಸಕರ ಬೆನ್ನು ಬಿದ್ದಿದ್ದಾರೆ, ಸರ್ಕಾರ ಬೀಳಿಸಲು ನಿತ್ಯವೂ ಆಮಿಷ ಒಡ್ಡುತ್ತಿದ್ದಾರೆ, ಎಲ್ಲ ದಾಖಲೆಗಳನ್ನ ಶೀಘ್ರ ಬಿಡುಗಡೆ ಮಾಡುತ್ತೇನೆ ಅಂತೇಳಿ ಬಿಗ್ ಬಾಂಬ್ ಸ್ಫೋಟಿಸಿದ್ದಾರೆ. ಹೌದು ವೀಕ್ಷಕರೇ, congress ಶಾಸಕರಿಗೆ BJP ಆಮಿಷ ಒಡ್ಡುತ್ತಿರುವುದು ಸತ್ಯ. ಪ್ರಕರಣ ದಾಖಲಿಸಿದರೆ ಹೆದರೋದಿಲ್ಲ, ಆರೋಪಕ್ಕೆ ಸೂಕ್ತ ಸಾಕ್ಷ್ಯಗಳಿವೆ, ಕಾನೂನು ಹೋರಾಟ ಮಾಡುತ್ತೇನೆ, ಈ ಕುರಿತು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗೆ ಮಾಹಿತಿ ನೀಡುತ್ತೇನೆ ಎಂದಿದ್ದಾರೆ. BJP ಯ ಕೆಲವರು ಸತ್ಯವಂತರಂತೆ ಮಾತನಾಡ್ತಾರೆ. ಈ ಹಿಂದೆ congress ಜೆಡಿಎಸ್ ಸಮ್ಮಿಶ್ರ ಸರ್ಕಾರವಿದ್ದಾಗ congress ಜೆಡಿಎಸ್ನ 17 ಶಾಸಕರಿಗೆ ಎಷ್ಟು ಹಣ ನೀಡಿದ್ರು ಎನ್ನುವುದು ಗೊತ್ತಿದೆ. 30 ಕೋಟಿ ನಗದು, 30 ಕೋಟಿ ಚುನಾವಣೆಗೆ ಖರ್ಚು ಮಾಡಿದ್ರು ಎಂಬುದು ಅವರೇ ಬಾಯ್ಬಿಟ್ಟಿದ್ದಾರೆ. BJP ರಾಜ್ಯದಲ್ಲಿ ಅಧಿಕಾರ ಪಡೆದ 2 ಅವಕಾಶಗಳು ಆಪರೇಷನ್ ಕಮಲದ ಫಲ ಅಲ್ಲವೇ ಅಂತೇಳಿ ಪ್ರಶ್ನಿಸಿದ್ದಾರೆ. ಜೊತೆಗೆ ಸಿಪಿ ಯೋಗೇಶ್ವರ್, ಅಶ್ವಥ್ ನಾರಾಯಣ ತಮ್ಮ ಮನೆಗೆ 5 ಕೋಟಿ ತಂದಿಟ್ಟು ಹೋಗಿದ್ರು ಅಂತೇಳಿ ಶ್ರೀನಿವಾಸ್ ಗೌಡ ಆರೋಪ. ಮುಖ್ಯಮಂತ್ರಿ ಕುರ್ಚಿಗೆ BJP ಯಲ್ಲಿ 2,500 ಕೋಟಿ ಕೊಡಬೇಕು ಎಂದಿದ್ದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ BJP ಪ್ರಧಾನ ಕಾರ್ಯದರ್ಶಿ ರಾಜೀವ್ ಯಾಕೆ ತನಿಖೆಗೆ ಒತ್ತಾಯಿಸುತ್ತಿಲ್ಲ? BJP ಏನೇ ಮಾಡಿದ್ರೂ ಮಹಾರಾಷ್ಟ್ರದಂತೆ ಕರ್ನಾಟಕದಲ್ಲಿ congress ಸರ್ಕಾರ ಬೀಳಿಸಲು ಸಾಧ್ಯವಿಲ್ಲ ಅಂತೇಳಿ ಶಾಸಕ ರವಿಕುಮಾರ್ ಗಾಣಿಗ ಹೇಳಿದ್ದಾರೆ. ಮತ್ತೊಂದು ಕಡೆ ಸಿಎಂ siddaramaiah ನವರ ವಿರುದ್ಧ ಮೂಡ ಪ್ರಕರಣದಲ್ಲಿ BJPಗರು ಸುಳ್ಳು ಆರೋಪ ಮಾಡ್ತಿದ್ದಾರೆ ಅಂತೇಳಿ ರಾಜ್ಯ congress ಕುಟುಕಿದೆ. ಈ ಕುರಿತು ಟ್ವೀಟ್ ಮಾಡಿರೋ ರಾಜ್ಯ congress, ಡಿವೈಎಸ್ಪಿ ಗಣಪತಿ ಆತ್ಮಹತ್ಯೆ ಪ್ರಕರಣ ಸಚಿವ ಕೆಜೆ ಜಾರ್ಜ್ ಅವರ ಪಾತ್ರವಿಲ್ಲ ಎಂದು ಸಿಬಿಐ ವರದಿ ಸಲ್ಲಿಸಿತ್ತು. ಆದರೂ BJP ಗೆ ಸಮಾಧಾನವಾಗಿಲ್ಲ. ಸಿಬಿಐ ವರದಿಯನ್ನ ಹೈಕೋರ್ಟ್ ಎತ್ತಿ ಹಿಡಿದು ಸಚಿವ ಕೆಜೆ ಜಾರ್ಜ್ ಅವರ ಪಾತ್ರವಿಲ್ಲ ಎಂದಿತ್ತು. ಆದರೂ BJP ಗೆ ಸಮಾಧಾನವಾಗಲಿಲ್ಲ. ಈಗ ಸುಪ್ರೀಂ ಕೋರ್ಟ್ ಕೂಡ ಸಿಬಿಐ ವರದಿ ಹಾಗೂ ಹೈಕೋರ್ಟ್ನ ತೀರ್ಪಿನಂತೆ ಕ್ಲೀನ್ ಚಿಟ್ ನೀಡಿದೆ. ಈಗ ಸಮಾಧಾನವಾಯಿತೆ ರಾಜ್ಯ BJP. ಈಗ ನಾಡಿನ ಕ್ಷಮೆ ಕೇಳುವಿರಾ ಅಂತೇಳಿ ರಾಜ್ಯ congress ಪ್ರಶ್ನೆ ಮಾಡಿದೆ. ಇನ್ನ ಗಣಿ ಅಕ್ರಮದ ಪ್ರಕರಣದಲ್ಲಿ HDK ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಇನ್ನೂ ಪರ್ಮಿಷನ್ ಕೊಟ್ಟಿಲ್ಲ.
ಪರಿಸ್ಥಿತಿ ಹೀಗಿರುವಾಗಲೇ dcm dk shivakumar HDK ವಿರುದ್ಧ ಕಿಡಿಕಾರಿದ್ದಾರೆ. ಕೇಂದ್ರ ಭಾರಿ ಕೈಗಾರಿಕೆ ಮತ್ತು ಉಕ್ಕಿನ ಸಚಿವ ಕುಮಾರಸ್ವಾಮಿ ಅವರ ಗಣಿಗಾರಿಕೆ ಕಡತಕ್ಕೆ ಸಹಿ ಹಾಕಿದವರು ಯಾರು? ಸಹಿ ಹಾಕಿದ್ದು ಕುಮಾರಸ್ವಾಮಿ ಅವರು ಅಲ್ಲ ಎಂದಾದ್ರೆ ಮುಖ್ಯಮಂತ್ರಿಗಳ ಸಹಿಯನ್ನ ನಕಲು ಮಾಡಿದ್ದು ಯಾರು? ಕುಮಾರಸ್ವಾಮಿ ಅವರು ಇಲ್ಲಿಯವರೆಗೆ ಯಾಕೆ ದೂರು ದಾಖಲಿಸಲಿಲ್ಲ? ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಸರ್ಕಾರಕ್ಕೆ ಯಾಕೆ ಮನವಿ ಮಾಡಿಲ್ಲ ಅಂತೇಳಿ ಸಾಲು ಸಾಲು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಹಾಗಾದ್ರೆ ಮೂಡ ಹಗರಣದಲ್ಲಿ BJP ಮತ್ತು ಜೆಡಿಎಸ್ ನಾಯಕರು ಸುಳ್ಳುಗಳ ಸರಮಾಲೆಯನ್ನೇ ಪೋಣಿಸುತ್ತಿದ್ದಾರಾ? ಸರ್ಕಾರವನ್ನ ಅಸ್ಥಿರಗೊಳಿಸುವುದಕ್ಕಾಗಿಯೇ BJP ನಾಯಕರು ಸುಳ್ಳುಗಳನ್ನ ಹೇಳ್ತಿದ್ದಾರಾ? ಮತ್ತೊಂದು ಕಡೆ ರಾಜ್ಯ ಕೈ ಶಾಸಕರಿಗೆ BJP ನಾಯಕರು 100 ಕೋಟಿ ಆಫರ್ ಮಾಡಿರೋದ್ರ ದಾಖಲೆಯನ್ನ ನಿಜವಾಗ್ಲೂ ಕೈ ಶಾಸಕ ರವಿಕುಮಾರ್ ganiga ರಿಲೀಸ್ ಮಾಡ್ತಾರಾ? ಆ ದಾಖಲೆ ರಿಲೀಸ್ ಆದ್ರೆ BJPಗರ ಬಂಡವಾಳ ಬಯಲಾಗುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.